Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳಿದು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದರೆ, ಭಾರತ್ ಬ್ರ್ಯಾಂಡ್ ಅಕ್ಕಿ ಅಂತ ಹೇಳ್ಬಿಟ್ಟು ಕೇಂದ್ರ ಸರ್ಕಾರ ಒಂದು ಹೊಸ ಯೋಜನೆನ ಜಾರಿಗೆ ತಂದಿದೆ. ಅಂದರೆ ಭಾರತ್ ಬ್ರ್ಯಾಂಡ್ ಅಕ್ಕಿನ ಕೇವಲ ಇಪ್ಪತ್ತೊಂಬತ್ತು ರೂಪಾಯಿಗೆ ಕೊಡ್ತಾ ಇದ್ದಾರೆ. ಒಂದು ಕೆ ಜಿಗೆ ಇಪ್ಪತ್ತೊಂಬತ್ತು ರೂಪಾಯಿ ಅಂತೆ ಇಲ್ಲಿ ಸೋನಾ ಮಸೂರಿ ಅಕ್ಕಿನ ಕೊಡ್ತಾ ಇದ್ದಾರೆ. ಹಾಗಾದರೆ ಯಾವಾಗಿಂದ ಸ್ಟಾರ್ಟ್ ಆಗಿದೆ, ಯಾವ್ಯಾವ ಜಿಲ್ಲೆಗಳಲ್ಲಿ ಇವಾಗ ಆಲ್ರೆಡಿ ಪ್ರೆಸೆಂಟು ಕೊಡ್ತಾ ಇದ್ದಾರೆ, ಇದನ್ನು ಯಾರೆಲ್ಲ ಖರೀದಿ ಮಾಡ್ಬೋದು ಎಲ್ಲನೂ ಕೂಡ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವಾಗ ಆಲ್ರೆಡಿ ತುಂಬ ಜನ ವೀಡಿಯೋಸು ಕೂಡ ಮಾಡಿದ್ದಾರೆ ಭಾರತ್ ಬ್ರ್ಯಾಂಡ್ ಅಂತ ಹೇಳ್ಬಿಟ್ಟು, ಅದ್ರ ಬಗ್ಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ ನೋಡಿ. ಭಾರತ್ ಬ್ರ್ಯಾಂಡ್ ಅಕ್ಕಿ ಅಂತಂದರೆ ಅದು ಜಸ್ಟ್ ಒಂದು ಬ್ರ್ಯಾಂಡ್ ನೇಮ್ ಅಷ್ಟೇ. ಇವಾಗ ನೀವು ಮಾರ್ಕೆಟಲ್ಲಿ ಒಂದು ಅಕ್ಕಿ ತೊಗೊಳೋದಕ್ಕೆ ಹೋದರೆ ಎಷ್ಟು ಬುಲೆಟ್ ರೈಸು, ಜೀರಾ ರೈಸು, ಆ ಸೋನಾ ಮಸೂರಿ ಮತ್ತು ಈ ಥರ ತುಂಬ ಥರ ವೆರೈಟಿ ಇರ್ತಾವಲ್ವ ಅಕ್ಕಿಗಳಲ್ಲಿ, ಅದೇ ರೀತಿ ಇದು ಕೂಡ ಒಂದು ಸೋನಾ ಮಸೂರಿ ಅಕ್ಕಿಗೆ ಭಾರತ್ ಬ್ರ್ಯಾಂಡ್ ಅಂತೇಳಿ ಹೆಸರನ್ನ ಇಟ್ಟಿದ್ದಾರೆ. ಇಲ್ಲಿ ಕೇವಲ ಇಪ್ಪತ್ತೊಂಬತ್ತು ರೂಪಾಯಿಗೆ ಕೊಡ್ತಾ ಇದ್ದಾರೆ. ಯಾಕೆ ಇಪ್ಪತ್ತೊಂಬತ್ತು ರೂಪಾಯಿಗೆ ಕೊಡ್ತಿದ್ದಾರೆ ಅಂತ ನೀವು ಕೇಳೋದಾದರೆ, ಇವಾಗ ಪ್ರತಿ ದಿನನಿತ್ಯ ಯೂಸ್ ಮಾಡುವಂಥ ರೇಷನ್ಗಳೆಲ್ಲ ತುಂಬಾ ಜಾಸ್ತಿ ಆಗಿದೆ ಅಲ್ವಾ. ಅಕ್ಕಿಯಿಂದ ಹಿಡಿದು ಬೇಳೆಕಾಳುಗಳಿಂದ ಹಿಡಿದು ಎಲ್ಲನೂ ಕೂಡ ತುಂಬಾ ರೇಟ್ ಜಾಸ್ತಿ ಆಗಿದೆ. ಸೊ ಈ ರೀತಿ ನಾವು ಅಕ್ಕಿನ ಕಡಿಮೆ ದುಡ್ಡಲ್ಲಿ ಕೊಟ್ಟರೆ ಜನಗಳಿಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ಕೇಂದ್ರ ಸರ್ಕಾರದಿಂದ ಈ ಒಂದು ಯೋಜನೆನ ಜಾರಿಗೊಳಿಸಿದ್ದಾರೆ. ಕೇವಲ ಇಪ್ಪತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ. ಇವಾಗ ಸೊಸೈಟಿನಲ್ಲೂ ಕೂಡ ರೇಷನ್ ಕೊಡ್ತಾರೆ, ಫ್ರೀಯಾಗಿ ಕೊಡ್ತಾರೆ, ಉಚಿತವಾಗಿ. ಬಟ್ ಅದು ಊಟ ಮಾಡೋಷ್ಟು ಕ್ವಾಲಿಟಿ ಇರೋದಿಲ್ಲ. ಇವಾಗ ಕೆಲವರು ಅದನ್ನು ಊಟನೇ ಮಾಡೋದಿಲ್ಲ, ಮಾರಿಬಿಡ್ತಾರೆ ಅಥವಾ ಬೇರೆ ರೀತಿ ಏನಕ್ಕಾದ್ರು ಯೂಸ್ ಮಾಡ್ಕೋತಾರೆ. ಬಟ್ ಇಲ್ಲಿ ಇಪ್ಪತ್ತೊಂಬತ್ತು ರೂಪಾಯಿಗೆ ಸೋನಾ ಮಸೂರಿ ಅಕ್ಕಿ ಕೊಡ್ತಿದ್ದಾರೆ ಅಂತಂದರೆ ನಿಜವಾಗ್ಲೂ ಒಂದು ಒಳ್ಳೆಯ ಯೋಜನೆ ಅಂತಲೇ ಹೇಳ್ಬೋದು. ಇವಾಗ ಬಡವ್ರಿಗೆಲ್ಲರಿಗೂ ಕೂಡ ಇಷ್ಟು ಕಡಿಮೆ ದುಡ್ಡಿಗೆ ಸಿಗ್ತಿದೆ ಅಂದರೆ ಖುಷಿ ಆಗುತ್ತೆ. ಇವಾಗ ಯಾವ ಬಡವ್ರಂಥವ್ರಿಗೆ ಐವತ್ತು ರೂಪಾಯಿ, ಎಪ್ಪತ್ತು, ಎಂಬತ್ತು ರೂಪಾಯಿ ಕೊಟ್ಟು ಒಂದು ಕೆ ಜಿ ಅಕ್ಕಿ ತೊಗೊಳ್ಳೋದು ತುಂಬ ಕಷ್ಟ ಆಗ್ತಿತ್ತು. ಸೊ ಈ ರೀತಿ ಒಂದು ಯೋಜನೆ ಮಾಡಿರೋದು ತುಂಬಾ ಒಳ್ಳೆಯ ಯೋಜನೆ ಅಂತಲೇ ಹೇಳ್ಬೋದು. ಇವಾಗ ನೋಡಿದ್ರಲ್ಲ, ಭಾರತ್ ಬ್ರ್ಯಾಂಡ್ ಅನ್ನೋದು ಒಂದು ಅಕ್ಕಿ ನೇ ಬ್ರ್ಯಾಂಡ್ ಅಷ್ಟೇ, ನೇಮ್ ಇಟ್ಟಿದ್ದಾರೆ ಅಷ್ಟೇ ಒಂದು ಅಕ್ಕಿಗೆ. ಇದು ಸೋನಾ ಮಸೂರಿ ಅಕ್ಕಿ ಆಗಿರುತ್ತೆ. ಇದನ್ನು ಯಾರೆಲ್ಲ ತೊಗೋಬೋದು? ಬಿ ಪಿ ಎಲ್ ಕಾರ್ಡ್ ಇರೋರು ತೊಗೋಬೇಕಾ, ಆದರೆ ಎ ಪಿ ಎಲ್ ಕಾರ್ಡ್ ಇರೋರಿಗೆ ಮಾತ್ರ ಕೊಡೋದಾ, ಅಥವಾ ಅಂತ್ಯೋದಯ ಕಾರ್ಡ್ ಇರೋರಿಗೆ ಕೊಡೋದಾ ಅಂತ ನೋಡೋದಾದರೆ, ಇಲ್ಲಿ ಯಾವ ಕಾರ್ಡ್ ಇರೋರಿಗೂ ಕೊಡೋದು ಅಂತ ಹಾಗೆ ಅಂತ ಏನೂ ರೂಲ್ಸ್ ಮಾಡಿಲ್ಲ. ಇಲ್ಲಿ ಯಾರು ಬೇಕಾದರೂ ಪರ್ಚೇಸ್ ಮಾಡ್ಬೋದು, ಇಂಥವ್ರೆ ಅಂತಿಲ್ಲ. ನೀವು ಎಷ್ಟೇ ಬಡವರಾಗಿರಿ, ನೀವು ಎಷ್ಟೇ ಶ್ರೀಮಂತರಾಗಿರಿ, ಎಲ್ಲರೂ ಕೂಡ ಈ ಅಕ್ಕಿನ ಪರ್ಚೇಸ್ ಮಾಡ್ಬೋದು. ಆದರೆ ಇಲ್ಲಿ ಒಂದು ಕಂಡೀಷನ್ಸ್ ಏನಂತಂದರೆ, ಒಬ್ಬರಿಗೆ ಹತ್ತು ಕೆ ಜಿ ಮಾತ್ರ ಕೊಡ್ತಾರಂತೆ ಅಕ್ಕಿನ. ಅಂತಂದರೆ ಇವಾಗ ಅಕ್ಕಿ ನೀವು ತೊಗೊಳೋದಕ್ಕೆ ಹೋದರೆ ಅಲ್ಲಿ ನಿಮ್ಮ ಮೊಬೈಲ್ ನಂಬರು ಮತ್ತು ನಿಮ್ಮ ಹೆಸ್ರನ್ನ ಕೇಳ್ತಾರಂತೆ. ಅಲ್ಲಿ ರಿಜಿಸ್ಟರ್ ಮಾಡಿಕೊಂಡು ಒಬ್ರಿಗೆ ಹತ್ತು ಕೆ ಜಿ ಮಾತ್ರ ಕೊಡ್ತಾರೆ. ಇವಾಗ ಒಂದು ಮನೆಗೆ ಹತ್ತು ಕೆ ಜಿ ಅಂತಲ್ಲ, ನಿಮ್ಮ ಮನೆಯಲ್ಲಿ ಇವಾಗ ಹತ್ತು ಜನ ಇರ್ತೀರಾ ಅಂತ ಅಂದ್ಕೊಳ್ಳಿ. ಇವಾಗ ಒಬ್ಬರು ಹೋಗಿ ಹತ್ತು ಬ್ಯಾಗ್ ಕೊಡಿ ಅಂದರೆ ಹತ್ತು ಕೊಡೋದಿಲ್ಲ. ಹಾಗೆ ಅಂತಂದರೆ ಇವಾಗ ಒಂದು ಐದು ಬ್ಯಾಗ್ ಕೊಡಿ ಅಂದರೆ ಐವತ್ತು ಕೆ ಜಿ ಕೊಡಿ ಅಂದರೆ ಕೊಡೋದಿಲ್ಲ. ಒಬ್ಬರಿಗೆ ಹತ್ತು ಕೆ ಜಿ ಮಾತ್ರನೇ ಕೊಡ್ತಾರೆ. ಬೇಕಿದ್ರೆ ನೀವು ಮನೆಯಲ್ಲಿ ಹತ್ತು ಜನ ಇರ್ತೀರ, ಹತ್ತು ಜನನೂ ಹೋಗಿ ಒಂದೊಂದು ಬ್ಯಾಗ್ನ ತೊಗೋಬೋದು. ಆದರೆ ಒಬ್ರಿಗೇ ಹತ್ತು ಬ್ಯಾಗ್ ಕೊಡಿ ಅಂದರೆ ಕೊಡೋದಿಲ್ಲ. ಒಬ್ರಿಗೆ ಒಂದೇ ಬ್ಯಾಗು, ಅದರಲ್ಲೂ ನಿಮ್ಮ ಮೊ ಹೆಸರು ಮತ್ತು ನಿಮ್ಮ ಮೊಬೈಲ್ ನಂಬರ್ ತೊಗೊಂಡು ರಿಜಿಸ್ಟ್ರ್ ಮಾಡಿಕೊಂಡು ಕೊಡ್ತಾರಂತೆ.
ಇನ್ನು ಇದು ಎಲ್ಲೆಲ್ಲಿ ಸಿಗುತ್ತೆ ಅಂತ ನೋಡೋದಾದರೆ, ಇವಾಗ ಆಲ್ರೆಡಿ ವ್ಯಾನ್ಗಳನ್ನ ಮಾಡಿ ಅದರಲ್ಲಿ ಭಾರತ್ ಬ್ರ್ಯಾಂಡ್ ಅಂತ ಅಕ್ಕಿ ಬ್ಯಾನರು ಕೂಡ ಹಾಕಿ ಇವಾಗ ಏರಿಯಾ ನೀವು ಇರ್ತೀರಲ್ವ, ಈಗ ಸಿಟಿಗಳಲ್ಲಿ ಆದರೆ ಏರಿಯಾಗಳಲ್ಲಿ ಬರ್ತಾಯಿದೆ, ಹಳ್ಳಿಗಳಿಗೂ ಕೂಡ ಬರುತ್ತಂತೆ. ಇನ್ನು ಮುಂದೆ ಗಾಡಿಲೇ ನಿಮ್ಮ ಇರುವಂಥ ನಿಮ್ಮ ಸ್ಥಳಕ್ಕೆ ಬರುತ್ತೆ ಮಾರಾಟ ಆಗೋದಕ್ಕೆ. ನೀವು ಬೇಕಿದ್ರೆ ಅಲ್ಲೇ ತೊಗೋಬೋದು. ಅಥವಾ ನಿಮಗೆ ಅಲ್ಲಿ ತೊಗೊಳಕ್ಕಾಗಲಿಲ್ಲ ಅಂತಂದರೆ ಇವಾಗ ಎಲ್ಲ ಕಡೆ ಅಂಗಡಿಗಳಲ್ಲೂ, ಇವಾಗ ನೀವು ದಿನಸಿ ಎಲ್ಲ ಏನು ತೊಗೋತೀರಾ ಗ್ರಾಸರೀಸ್ ಎಲ್ಲ, ಅಲ್ಲೂ ಅಂಗಡಿಗಳಲ್ಲೂ ಕೂಡ ಲಭ್ಯ ಇರುತ್ತಂತೆ ಇನ್ನು ಮುಂದೆ. ಇವಾಗ ಪ್ರೆಸೆಂಟ್ ಬೆಂಗಳೂರಲ್ಲಿ ಮಾತ್ರ ಮೊನ್ನೆ ಉದ್ಘಾಟನೆ ಮಾಡಿ ಬೆಂಗಳೂರಲ್ಲಿ ಮಾತ್ರ ಸಿಗ್ತಾ ಇದೆ. ಆದರೆ ಇನ್ನು ಎಲ್ಲ ಕಡೆಗೂ ಬಂದಿಲ್ಲ. ಬಂದ ತಕ್ಷಣ ನಾನು ಮತ್ತೆ ಇನ್ನೊಂದು ಸರಿ ತಿಳಿಸ್ಕೊಡ್ತೀನಿ. ಇನ್ನೇನು ಒಂದು ಎರಡು ದಿನದಲ್ಲಿ ಎಲ್ಲ ಕಡೆಗೂ ಬರುತ್ತೆ ಅಂತ ಹೇಳಿದರು. ನೀವು ಎಲ್ಲಿ ಬೇಕಾದರೂ ತೊಗೋಬೋದು. ಇವಾಗ ರಿಲಯನ್ಸಲ್ಲಿ ಅಥವಾ ಮೋರ್ಗಳಲ್ಲಿ ಮತ್ತು ಬಿಗ್ ಬಾಸ್ಕೆಟು ಎಲ್ಲಿ ಬೇಕಾದರೂ ನೀವು ಪರ್ಚೇಸ್ ಮಾಡ್ಬೋದು. ಇವಾಗ ಸಣ್ಣ ಪುಟ್ಟ ಅಂಗಡಿಗಳಲ್ಲೂ ಕೂಡ ಇನ್ನು ಮುಂದೆ ಬರುತ್ತೆ ಅಂತ ಹೇಳಿದ್ದಾರೆ. ನಿಮಗೆ ಎಲ್ಲಿ ಅನುಕೂಲ ಆಗುತ್ತೋ ಅಲ್ಲಿ ಬೈ ಮಾಡ್ಕೋಬೋದು. ಆನ್ಲೈನಲ್ಲೂ ಕೂಡ ನೀವು ಪರ್ಚೇಸ್ ಮಾಡ್ಕೋಬೋದು, ಅಥವಾ ನೀವು ಅಂಗಡಿಗೆ ಹೋಗು ಕೂಡ ತೊಗೋಬೋದು. ಇಲ್ಲಿ ಇದ್ರ ಜೊತೆಗೆ ಏನೇನು ಕೊಡ್ತಾ ಇದ್ದಾರೆ ಅಂತಂದರೆ, ಬರೀ ಅಕ್ಕಿ ಒಂದೇ ಅಲ್ಲ, ಇವಾಗ ಅಕ್ಕಿ ಜೊತೆಗೆ ಕಡಲೆಬೇಳೆನ ಅರವತ್ತು ರೂಪಾಯಿ ಕೆ ಜಿ ಹಂಗೆ ಕೊಡ್ತಾರಂತೆ. ಇನ್ನು ಮುಂದೆ ಗೋಧಿ ಹಿಟ್ಟನ್ನು ಸಹ ಕೊಡ್ತಾರಂತೆ, ಇಪ್ಪತ್ತೇಳು ರೂಪಾಯಿ ಹಂಗೆ ಗೋಧಿ ಹಿಟ್ಟನ್ನು ಒಂದು ಕೆ ಜಿ ಕೊಡ್ತಾರೆ. ಜೊತೆಗೆ ಹೆಸರು ಕಾಳನ್ನು ಕೂಡ ಕೊಡ್ತಾ ಇದ್ದಾರೆ. ಇಲ್ಲಿ ತೊಂಬತ್ತ್ಮೂರು ರೂಪಾಯಿಗೆ ಒಂದು ಕೆ ಜಿ ಹೆಸರು ಕಾಳನ್ನು ಕೊಡ್ತಾ ಇದ್ದಾರೆ. ನೀವು ಇವಾಗ ಇಷ್ಟೆಲ್ಲ ತೊಗೋಬೇಕು ಅಂತ ಅಂಗಡಿನಲ್ಲಿ ಹಂಡ್ರೆಡ್ ರುಪೀಸ್ ಮೇಲೆ ಆಗುತ್ತೆ. ಇವಾಗ ಕಡಲೆಕಾಳು ಹೆಸರು ಕಾಳೆಲ್ಲ ರೇಟ್ ತುಂಬಾ ಜಾಸ್ತಿ ಇರುತ್ತಲ್ವ. ಸೊ ಇವಾಗ ಈಗ ಅಕ್ಕಿ ಏನಾದರೂ ಸಕ್ಸಸ್ ಆಗಿ ಮುನ್ ಚೆನ್ನಾಗಿ ಆಯಿತು ಅಂತಂದರೆ, ಇವಾಗ ಇಷ್ಟು ಹೇಳಿದಾರಲ್ವ, ಹೆಸರು ಕಾಳು, ಕಡಲೆಕಾಳು ಮತ್ತು ಗೋಧಿ ಹಿಟ್ಟು, ಇವು ಎಲ್ಲ ಕೂಡ ಚೆನ್ನಾಗಿ ಆಯಿತು, ರೀಚ್ ಆಯಿತು ಜನಗಳಿಗೆ ಅಂತಂದರೆ ಇನ್ನು ಮುಂದೆ ಬೇರೆ ರೀತಿ ಬೇರೆ ರೀತಿ ಬೇಳೆಕಾಳುಗಳು ಎಲ್ಲನೂ ಕೂಡ ಕಡಿಮೆ ಮಾಡ್ತಾರೆ. ಎಣ್ಣೆ ನೀವು ದಿನನಿತ್ಯ ಏನು ಅಡುಗೆಗೆಲ್ಲ ಯೂಸ್ ಮಾಡ್ತೀರಾ ಎಲ್ಲದ್ರ ರೇಟು ಕೂಡ ಮುಂದೆ ಮುಂದೆ ಕಡಿಮೆ ಮಾಡ್ತಾರೆ ಫ್ಯೂಚರಲ್ಲಿ. ಇವಾಗ ಆಗಿರುವ ಇವಾಗ ಅಕ್ಕಿ ಕೊಡ್ತಾ ಇದ್ದಾರಲ್ವ, ಅದೇನಾದರೂ ಸಕ್ಸಸ್ಫುಲ್ಲಾಗಿ ನಡೀತು ಮತ್ತು ಕಡಲೆಕಾಳು ಹೆಸರು ಕಾಳು ಎಲ್ಲ ಸಕ್ಸಸ್ಫುಲ್ಲಾಗಿ ನಡೀತು ಅಂದರೆ ಹಂಡ್ರೆಡ್ ಪರ್ಸೆಂಟ್ ಮುಂದಿನ ದಿನಗಳಲ್ಲಿ ಇನ್ನೂ ಸ್ವಲ್ಪ ಬೇರೆ ಬೇರೆ ರೇಷನ್ಗಳನ್ನು ಕೂಡ ಕಡಿಮೆ ಮಾಡ್ತಾರೆ. ಇವಾಗ ಒಬ್ಬರಿಗೆ ಒಂದು ಹತ್ತು ಕೆ ಜಿ ಬ್ಯಾಗ್ ಅಷ್ಟೇ ಕೊಡೋದು, ಹತ್ತು ಕೆ ಜಿದು ಬೇಕಾದರೆ ನೀವು ಐದು ಕೆ ಜಿ ಆದರೂ ತೊಗೋಬೋದು, ಹತ್ತು ಕೆ ಜಿ ಆದರೂ ತೊಗೋಬೋದು, ನೀವು ಎಲ್ಲಿ ಬೇಕಾದರೂ ಪರ್ಚೇಸ್ ಮಾಡ್ಬೋದು. ಈ ನೀವು ಕೇಳ್ಬೋದು, ಇವಾಗ ಏನು ಸಡನ್ನಾಗಿ ಈ ರೀತಿ ಒಂದೇ ದಿನದಲ್ಲಿ ಏನು ಪ್ಲ್ಯಾನೇ ಇಲ್ಲದೆ ನೀವು ಒಂದೇ ದಿನದಲ್ಲಿ ಈ ರೀತಿ ಮಾರಾಟ ಮಾಡ್ತಿದ್ದಾರಲ್ಲ ಅಂತ ಹೇಳ್ಬಿಟ್ಟು ಈ ಥರ ಪ್ಲೈ ಮಾಡಬೇಕಂತೇಳಿ ಎರಡು ತಿಂಗಳಿಂದನೇ ಕೇಂದ್ರ ಸರ್ಕಾರ ಪ್ಲ್ಯಾನ್ ಮಾಡಿತ್ತು. ಸೊ ಅದನ್ನು ಎಲ್ಲೂ ಕೂಡ ಮೀಡಿಯಾದಲ್ಲಾಗಲಿ ನ್ಯೂಸಲ್ಲಾಗಲಿ ಎಲ್ಲೂ ಕೂಡ ಬಿಟ್ಕೊಟ್ಟಿರಲಿಲ್ಲ. ಸಡನ್ನಾಗಿ ಒಂದೇ ದಿನ ಉದ್ಘಾಟನೆ ಮಾಡಿ ಇವತ್ತು ಹಿಂದಿನ ದಿನ ಹೇಳಿದರೆ ಈ ರೀತಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ನಾಳೆನೇ ದಿನ ಉದ್ಘಾಟನೆ ಮಾಡಿ ನಾಳೆನೇ ವಿತರಣೆ ಮಾಡೋದಕ್ಕೂ ಕೂಡ ಶುರು ಮಾಡಿದರು. ನೀವು ಅಂದ್ಕೋಬೋದು ಇವಾಗ ಏನು ಎಲೆಕ್ಷನ್ ಬರ್ತಾ ಇದೆಯಲ್ಲ, ಎಲೆಕ್ಷನ್ಗೋಸ್ಕರ ಈ ರೀತಿ ಮಾಡ್ತಾರಾ ಅಂತ ಹೇಳ್ಬಿಟ್ಟು ಹಾಗೂ ಒಂದು ರೀತಿ ಥಿಂಕ್ ಮಾಡ್ಬೋದು. ಯಾಕಂದರೆ ಇವಾಗ ಕಾಂಗ್ರೆಸ್ ಅವರು ಕೂಡ ತುಂಬ ಗ್ಯಾರಂಟಿಗಳನ್ನ ಕೊಟ್ಟರಲ್ವ, ಸೊ ಅದೇ ರೀತಿ ಬಿ ಜೆ ಪಿನೂ ಕೂಡ ಏನೋ ಪ್ಲೈ ಈ ಥರ ಪ್ಲ್ಯಾನ್ ಮಾಡ್ತಿರ್ಬೋದು ಅಂತ ಅನ್ಕೋಬೋದು ಅಷ್ಟೇ. ಬಟ್ ಹೇಳೋಕ್ಕಾಗಲ್ಲ ಹೇಗೆ ಅಂತ ಹೇಳ್ಬಿಟ್ಟು. ಆದರೆ ಇದರಲ್ಲಿ ನಿಜವಾಗ್ಲೂ ಬಡವರಂಥವ್ರಿಗೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಈ ಮಾಹಿತಿಯಿಂದ ಸ್ವಲ್ಪನಾದರೂ ನಿಮಗೆ ಉಪಯುಕ್ತ ಆಯಿತು ಅಂತ ಅನಿಸಿದರೆ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ. ನಿಮ್ಗಳ ಸಪೋರ್ಟ್ ತುಂಬಾ ಇಂಪಾರ್ಟೆಂಟು, ಸೊ ಪ್ಲೀಸ್ ಸಪೋರ್ಟ್ ಮಾಡಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಏನೇ ಅಪ್ಡೇಟ್ ಇದ್ದರೂ ಕೂಡ ನಾನು ತಿಳಿಸ್ಕೊಡ್ತೀನಿ. ಎಲ್ಲರಿಗೂ ತುಂಬಾ ಧನ್ಯವಾದಗಳು.